ಹೊಸಕೋಟೆ ಕಂಡಂತಹ ಧೀಮಂತ ರಾಜಕಾರಣಿ, ಮಾಜಿ ಸಚಿವರು, ಮಾಜಿ ಸಂಸದರು ಆದಂತಹ BN ಬಚ್ಚೇಗೌಡರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಹೊಸಕೋಟೆ ನಗರದ ಜಯಚಾಮರಾಜೇಂದ್ರ ವೃತ್ತದಲ್ಲಿ ಜನನಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ಡಾಕ್ಟರ್ ಸಿ ಜಯರಾಜ್ ರವರ ನೇತೃತ್ವದಲ್ಲಿ ಪೌರ ಕಾರ್ಮಿಕರಿಗೆ ಉಡುಗೊರೆಗಳನ್ನು ವಿತರಣೆ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮಕ್ಕೆ ಶಾಸಕರಾದ ಶರತ್ ಬಚ್ಚೇಗೌಡರು, ಬಿಎಂಆರ್ಡಿಎ ಅಧ್ಯಕ್ಷರಾದ ಕೇಶವಮೂರ್ತಿ, ಬಿಎಂಆರ್ಡಿಎ ಸದಸ್ಯರಾದ ಡಾಕ್ಟರ್ HM Subbaraju ಸೇರಿದಂತೆ ಉದ್ಯಮಿಗಳಾದ BV ಬೈರೇಗೌಡರು ಸಹ ಆಗಮಿಸಿ ಪೌರ ಕಾರ್ಮಿಕರಿಗೆ ಉಡುಗೊರೆಗಳನ್ನು ವಿತರಣೆ ಮಾಡಿದರು. ಇದಕ್ಕೂ ಮುನ್ನ ಜನನಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಪ್ರತಿಷ್ಠಾಪನೆ ಮಾಡಲಾಗಿದ್ದಂತಹ ಚಾಮುಂಡೇಶ್ವರಿ ಮೂರ್ತಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸುವ ಮೂಲಕ ಶಾಸಕ ಶರತ್ ಬಚ್ಚೇಗೌಡರು ವೇದಿಕೆಗೆ ಆಗಮಿಸಿದರು. ಬಳಿಕ ಪೌರ ಕಾರ್ಮಿಕರಿಗೆ ಉಡುಗೊರೆಗಳನ್ನು ವಿತರಣೆ ಮಾಡಿದರು. ಈ ಒಂದು ಸಂದರ್ಭದಲ್ಲಿ ಶಾಸಕ ಶರತ್ ಬಚ್ಚೇಗೌಡರು ಮಾತನಾಡ್ತಾ, ಪೌರ ಕಾರ್ಮಿಕರಿಗಾಗಿಯೇ ಜನನಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಬಚ್ಚೇಗೌಡರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಉಡುಗೊರೆಗಳನ್ನು ವಿತರಣೆ ಮಾಡುವ ಮೂಲಕ ವಿಶೇಷವಾಗಿ ನವರಾತ್ರಿಯನ್ನು ಸಹ ಆಚರಣೆ ಮಾಡಲಾಗುತ್ತಿದೆ. ಡಾಕ್ಟರ್ ಸಿ ಜಯರಾಜ್ ರವರ ಈ ಒಂದು ಸಾಮಾಜಿಕ ಕಾರ್ಯಕ್ಕೆ ಪ್ರಶಂಸೆ ವ್ಯಕ್ತಪಡಿಸುವುದರ ಮೂಲಕ BN ಬಚ್ಚೇಗೌಡರು ಸಹ ಹೊಸಕೋಟೆ ತಾಲೂಕಿನಲ್ಲಿ ಧೀಮಂತ ನಾಯಕರಾಗಿ ಹಲವಾರು ಅಭಿವೃದ್ಧಿಗಳನ್ನು ಮಾಡಿದ್ದಾರೆ ಎಂದು ಶಾಸಕ ಶರತ್ ಬಚ್ಚೇಗೌಡರು ಸ್ಮರಿಸಿದರು.
ವಿಶೇಷವಾಗಿ ಜನನಿ ಚಾರಿಟಬಲ್ ಟ್ರಸ್ಟ್ ಇಂದ 12ನೇ ವರ್ಷ ಮಾಡ್ತಾ ಇರ್ತಕ್ಕಂಥ ಈ ಒಂದು ದಸರಾ ಹಬ್ಬದ ಶುಭಾಶಯಗಳನ್ನ ತಮ್ಮೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಕೋರ್ತಾ ಇದ್ದೀನಿ. ಬಂಧುಗಳೇ, ನಿಜವಾಗ್ಲೂ ಏನಿವತ್ತು ಈ ಕಾರ್ಯಕ್ರಮ ಆಗಿದೆ, ಎಂತ ಅದ್ದೂರಿಯಾದಂತ ಕಾರ್ಯಕ್ರಮ, ಅದ್ಭುತವಾದಂತ ಕಾರ್ಯಕ್ರಮನ ಮಾಡಿದ್ರಂದ್ರೆ ಸಾಕ್ಷಾತ್ ವರುಣ ದೇವರ ಆಶೀರ್ವಾದ ಇವತ್ತು ಈ ಕಾರ್ಯಕ್ರಮಕ್ಕೆ ಸಿಕ್ಕಿದೆ. ವರುಣ ದೇವರ ಈ ಒಂದು ಮಳೆಯಲ್ಲಿ ಗಂಗಾ ತಾಯಿಯ ಆಶೀರ್ವಾದ ನಮ್ಮ ತಾಲೂಕೆಲ್ಲ ಇವತ್ತು ಈ ಭಾಗದಲ್ಲಿರ್ತಕ್ಕಂಥ ರೈತರಿಗೆಲ್ಲ ಅನುಕೂಲ ಆಗಿ ಅಂತೇಳಿ ಈ ಒಂದು ಮಳೆ ಆಗ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಜನನಿ ಚಾರಿಟಬಲ್ ಟ್ರಸ್ಟ್ ಕಡೆಯಿಂದ ಇದೇ ತಿಂಗಳು, ಕಳೆದ ತಿಂಗಳು 23ನೇ ತಾರೀಕು ನಾವೇನು ಪೌರ ಕಾರ್ಮಿಕರ ದಿನಾಚರಣೆಯನ್ನ ಆಯೋಜನೆ ಮಾಡಿದ್ವಿ, ಅದರ ಪ್ರಯುಕ್ತವಾಗಿ ಇವತ್ತು ನಮ್ಮ ನಗರನ ಸ್ವಚ್ಛವಾಗಿ ಇಟ್ಕೊಂಡಿರ್ತಕ್ಕಂಥ ಎಲ್ಲ ತಾಯಂದರಿಗೆ ಸನ್ಮಾನ ಮಾಡುವಂತ ಕಾರ್ಯಕ್ರಮ ನಿಜವಾಗ್ಲೂ ಶ್ಲಾಘನೀಯವಾದಂಥದ್ದು. ಜೋರಾದ ಚಪ್ಪಾಳೆ ಮುಖಾಂತರ ಜನನಿ ಚಾರಿಟಬಲ್ ಟ್ರಸ್ಟ್ ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಕೋರ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಹಬ್ಬದ ಶುಭಾಶಯಗಳು ಹೇಳಿ ನನ್ನ ಮಾತುಗಳಿಗೆ ನಾನು ವಿರಾಮ ನೀಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಬಳಿಕ ಕಾರ್ಯಕ್ರಮವನ್ನು ಉದ್ದೇಶಿಸಿ ಜನನಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ಡಾಕ್ಟರ್ ಸಿ ಜಯರಾಜ್ ರವರು ಮಾತನಾಡಿ, ಸುಮಾರು 12 ವರ್ಷಗಳ ಹಿಂದೆ ನಮ್ಮ ತಾಯಿಯ ನೆನಪಿನಲ್ಲಿ ಚಾಮುಂಡೇಶ್ವರಿಯನ್ನು ಪ್ರತಿಷ್ಠಾಪನೆ ಮಾಡುವುದರ ಮೂಲಕ ನವರಾತ್ರಿಯನ್ನು ಪ್ರಾರಂಭ ಮಾಡಿದ್ವಿ. ಇಂದಿಗೂ ಸಹ 12 ವರ್ಷ ಪೂರೈಸಿದ್ದು, ನಮ್ಮ ಸಮಿತಿಯ ಎಲ್ಲ ಸದಸ್ಯರ ಶ್ರಮದಿಂದ ಸಾಕಷ್ಟು ಸಂಭ್ರಮದಿಂದ ಕಾರ್ಯಕ್ರಮವನ್ನು ಮಾಡಲಾಗುತ್ತಿದೆ. ಪ್ರಮುಖವಾಗಿ BN ಬಚ್ಚೇಗೌಡರ ಹುಟ್ಟುಹಬ್ಬ ಸಹ ಹಿಂದೆ ಇದ್ದು, ಸುಮಾರು 25 ವರ್ಷಗಳ ಅವರ ನಮ್ಮ ರಾಜಕೀಯ ನಂಟಿದೆ. ಅವರ ಒಂದು ರಾಜಕೀಯ ನಾಯಕರಾಗಿ, ಧೀಮಂತ ನಾಯಕರಾಗಿ ಹೊಸಕೋಟೆಗೆ ಸಾಕಷ್ಟು ಅಭಿವೃದ್ಧಿ ಮಾಡಿದ್ದು, ಅವರ ಮಾರ್ಗದರ್ಶನದಲ್ಲಿ ನಾವು ಸಾಗುತ್ತಿದ್ದೇವೆ ಎಂದರು.
ಸರ್, ಇವತ್ತು ವಿಶೇಷವಾಗಿ ನಾವು 12 ವರ್ಷಗಳಿಂದ ಈ JC ವೃತ್ತದ ಹೂಮಂಡಿ ಸರ್ಕಲಲ್ಲಿ ನಾವು ಆ ತಾಯಿನ ಪ್ರತಿಷ್ಠಾಪನೆ ಮಾಡಿ ಪೂಜಾ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವತ್ತು 10ನೇ ದಿನ ಪೂಜಾ ಕಾರ್ಯಕ್ರಮ. ವೈಷ್ಣವಿ ಫ್ಲವರ್ ಅಂತ ಸುರೇಶ್ ಕುಮಾರು, ಅಂದರೆ ಸೋಲಪ್ಪ ಅವ್ರ ಮಗ ಸುರೇಶ್ ಕುಮಾರ್ ಪೂಜಾ ಕಾರ್ಯಕ್ರಮ. ಅವ್ರು ವಿಶೇಷವಾಗಿ ಒಂದು ಪೂಜಾ ಕಾರ್ಯಕ್ರಮ ಮಾಡ್ತಾರೆ. ಅದೇ ರೀತಿಯಾಗಿ ಇಂದು ನಮ್ಮ ನಿಮ್ಮ ನೆಚ್ಚಿನ ನಾಯಕರು ಆದಂಥ BN ಬಚ್ಚೇಗೌಡರ, ಮಾಜಿ ಸಂಸದರು ಆದಂಥ BN ಬಚ್ಚೇಗೌಡರ ಒಂದು ಹುಟ್ಟುಹಬ್ಬ. ಆ ಹುಟ್ಟುಹಬ್ಬನ ಯಾಕಂದರೆ ನಾವು ಅವ್ರ ಜೊತೆಯಲ್ಲಿ ಸುಮಾರು ಒಂದು 25-30 ವರ್ಷದಿಂದ ನಾವು ರಾಜಕೀಯ ಮಾಡ್ಕೊಂಡು ಬಂದಿದ್ದೀವಿ. ನಾವು ಅವ್ರ ಹುಟ್ಟುಹಬ್ಬನ ಒಂದು ಈ ನವರಾತ್ರಿನಲ್ಲಿ ಸೆಲೆಬ್ರೇಷನ್ ಮಾಡೋಂಥ ಒಳ್ಳೆ ಕಾರ್ಯಕ್ರಮ ಮಾಡಿದ್ವಿ. ಏನು ನಗರಸಭೆಯಲ್ಲಿ ಪೌರ ಕಾರ್ಮಿಕರು ಮಹಿಳೆಯರು, ಯಾಕಂದರೆ ಈ ನವರಾತ್ರಿ ತಾಯಿ ಪೂಜೆ, ತಾಯಿ ಹಬ್ಬ, ಚಾಮುಂಡೇಶ್ವರಿ ಹಬ್ಬ, ಆ ಹಬ್ಬದಂದು ಏನು ನಮಗೋಸ್ಕರ ಇಡೀ ಟೌನ್ನ ಒಂದು ಮಗುನಂತೆ ಕ್ಲೀನ್ ಮಾಡೋಂಥ, ಸ್ವಚ್ಛತೆ ಮಾಡೋಂಥ ಪೌರ ಕಾರ್ಮಿಕರ ಮಹಿಳೆಯರನ್ನ ಪ್ರತಿಯೊಬ್ಬರನ್ನೂ ಕರೆಸಿ ಅವರಿಗೆ ಒಂದು BN ಬಚ್ಚೇಗೌಡರ ಪರವಾಗಿ, ಅವ್ರ ಹುಟ್ಟುಹಬ್ಬದ ಪರವಾಗಿ ಒಂದು ಕೊಡುಗೆ ಕೊಟ್ಟು, ಒಂದು ಗಿಫ್ಟ್ ಕೊಟ್ಟು, ಮತ್ತು ಸುಮಾರು ಒಂದು ಹತ್ತತ್ರ 1,000 ಜನಕ್ಕೆ ಒಂದು ಎಲ್ಲರಿಗೂ ಒಂದು ಕಾಣಿಕೆಯನ್ನು BN ಬಚ್ಚೇಗೌಡರ ಹುಟ್ಟುಹಬ್ಬಕ್ಕೆ ಒಂದು ಗಿಫ್ಟ್ ಕೊಟ್ಟು, ಒಂದು ಹುಟ್ಟುಹಬ್ಬನ ಶರತ್ ಬಚ್ಚೇಗೌಡರ ನೇತೃತ್ವದಲ್ಲಿ ಮತ್ತು BV ಬೈರೇಗೌಡರ ನೇತೃತ್ವದಲ್ಲಿ ಎಲ್ಲ ನಮ್ಮ ಸಂಗಡಿಗರು, ಯಾಕಂದರೆ ನಾವು ಏನೇ ಒಂದು ಕಾರ್ಯಕ್ರಮ ಮಾಡಲಿ, ನಮ್ಮ ಸ್ನೇಹಿತರ ಬಳಗ ನನ್ನಷ್ಟೇ ಇನ್ನೂ ಹೆಚ್ಚಾಗಿ ಕೆಲಸ ಮಾಡಿದಂಥ ಸ್ನೇಹಿತರ ಬಳಗದೊಂದಿಗೆ ಅದ್ಧೂರಿಯಾಗಿ ಕಾರ್ಯಕ್ರಮ ಆಯಿತು. ಆ ಗಂಗಮ್ಮ ಮಳೆ ಸ್ವಲ್ಪ ಅಡಚಣೆ ಆದ್ರೂ ಮತ್ತೆ ಕಾರ್ಯಕ್ರಮ ಶುರುವಾಗಿ ಕಾರ್ಯಕ್ರಮ ಯಶಸ್ವಿ ಆಯಿತು. ಈ ಕಾರ್ಯಕ್ರಮಕ್ಕೆ ಯಾರ್ಯಾರು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ, ನಮ್ಮ ಸ್ನೇಹಿತರು, ಮಿತ್ರರು ಎಲ್ಲರಿಗೂ ಹೃತ್ಪೂರ್ವಕವಾಗಿ ಧನ್ಯವಾದಗಳು ಸರ್. ವಿಶೇಷವಾಗಿ ನಮ್ಮ ಸುರೇಶ್ ಕುಮಾರ್ ಅವರು ಫ್ಲವರ್ ಏನು ಹೂ ಬೆಳೆಗಾರರ ಒಂದು ಅಧ್ಯಕ್ಷರಾಗಿದ್ದಾರೆ ಈಗ. ಅವರು ಪ್ರತಿ ವರ್ಷ ಇದೇ ಪ್ರಸಾದ, ಸ್ಪೆಷಲ್ ಪ್ರಸಾದ. ಅವ್ರು ಎಷ್ಟು ಪ್ರಸಾದಕ್ಕೆ ಇಂಟ್ರೆಸ್ಟ್ ತಗೋತಾರೆ ಅಂದರೆ, ನಾವೇನೇನ ಕಾರ್ಯಕ್ರಮ ಮಾಡಿದ್ರೆ, ನಾವೇನೇನ ಎಷ್ಟು ನಾವು ಅದನ್ನು ಮುತುವರ್ಜಿ ತಗೋತೀವಿ, ಪ್ರಸಾದಕ್ಕೆ ಅಷ್ಟು ಮುತುವರ್ಜಿ ತಗೋತಾರೆ.
ಇಲ್ಲ ಅಂದರೂ ಇವಾಗ ಬರೀ ಈ ಒಂದು ದಿವಸ ಪ್ರಸಾದಕ್ಕೆ ಇಲ್ಲ ಅಂದರೂ 2ರಿಂದ 2.5 ಲಕ್ಷ ಅವರು ಖರ್ಚು ಮಾಡಿರ್ತಾರೆ ನಮ್ಮ ಸುರೇಶ್ ಕುಮಾರ್ ಅವರು. ಅಷ್ಟು ಆ ಪ್ರಸಾದಕ್ಕೇ ಒತ್ತು ಕೊಡ್ತಾರೆ ಸುರೇಶ್ ಕುಮಾರ್ ಅವರು. ಸರ್, ಈಗ ಏನಂದರೆ ಇವತ್ತು ನವರಾತ್ರಿಗಳ ಒಂದು ಆಯುಧ ಪೂಜೆ ದಿನ. ಇವತ್ತು ಈ ನವರಾತ್ರಿ ಆಯುಧ ಪೂಜೆ ದಿನಗಳಲ್ಲಿ ಏನು ಆ ತಾಯಿ ಚಾಮುಂಡೇಶ್ವರಿ ಒಂದು ವೇಷ ಧರಿಸಿ ಮತ್ತು ಏನೋ ಒಂದು ಭರತನಾಟ್ಯ ಇರ್ಬೋದು, ಏನು ಆ ಶಕ್ತಿ ಒಂದು ಆ ನೃತ್ಯಗಳೇ ನೋಡಿದ್ರೆ ಮನಸ್ಸಿಗೆ ಒಂಥರ ನೆಮ್ಮದಿ ಇರ್ತದಂತ ಏನು ಕೋಲಾರ ರಮೇಶ್ ಅವರು ಭಾಳ ಅದ್ಭುತವಾಗಿ ಡ್ಯಾನ್ಸ್ ಕಾರ್ಯಕ್ರಮ ಕೊಟ್ಟರು. ಅವ್ರಿಗೂ ಹೃತ್ಪೂರ್ವಕವಾಗಿ ಧನ್ಯವಾದಗಳು. ನಾವು ಇಲ್ಲಿ ಸುಮಾರು 12 ವರ್ಷ ಆಯಿತು, ಇವತ್ತಿಗೆ 12 ವರ್ಷ ಆಯಿತು ನಮ್ಮ ತಾಯಿ ತೀರೋದ್ಮೇಲೆ ಆ ತಾಯಿನ ಈ ರೂಪದಲ್ಲಿ ನೋಡೋಣ ಅಂತ ನಾವು ಇಟ್ವಿ. ಪ್ರತಿಯೊಬ್ಬರು ಮನೆಯಲ್ಲಿ ತಾಯಿನ ಇದೇ ರೀತಿ ಪೂಜೆ ಮಾಡಬೇಕು. ತಾಯಿನ ಪೂಜೆ ಮಾಡಿದವರು ಎಲ್ಲ ಚೆನ್ನಾಗಾಗ್ತಾರೆ, ಎಲ್ಲ ಒಳ್ಳೆಯದಾಗುತ್ತೆ. ಅದೇ ರೀತಿಯಾಗಿ ನಾವು ಇಲ್ಲಿ ಯಾವುದೇ ದೇಣಿಗೆ ಪಡೆಯೋದಾಗಲಿ ಇನ್ನೊಂದಾಗಲಿ ಇಲ್ಲ, ಎಲ್ಲ ಸ್ನೇಹಿತರೆ ಪೂಜಾ ಕಾರ್ಯಕ್ರಮ ಮಾಡ್ತಾರೆ. ಏನು ಇಲ್ಲಿ ಉಂಡಿ ಕಾಸು ಒಂದೊಂದು ರೂಪಾಯಿ, 10 ರೂಪಾಯಿ, 100 ರೂಪಾಯಿ ಬೀಳ್ತದೆ. ಆ ಉಂಡಿ ಕಾಸಿಯಲ್ಲೇ ನಾವು ಮೂರ್ತಿ ತರ್ತೀವಿ. ಯಾಕಂದರೆ ಗಣೇಶ ಹಬ್ಬಗಳಿಗೆ ಎಲ್ಲ ಕಡೆನೂ ಬುಕ್ಗಳು ಎತ್ಕೊಂಡು ಹೋಗಿ ಸುಮಾರು ಕಲೆಕ್ಷನ್ ಮಾಡ್ತಾರೆ. ಆದರೆ ಯಾರೇ ಚಾಮುಂಡೇಶ್ವರಿನ ತಾಯಿನಿಟ್ಟಾಗ ತಾಯಿಗೆ ಯಾರೂ ದುಡ್ಡು ತಗೋಬಾರ್ದು, ಪೂಜಾ ಕಾರ್ಯಕ್ರಮ ಇದ್ದರೆ ಒಪ್ಪಿಸ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಏನು 12 ವರ್ಷಗಳಿಂದ ನಾವು ಈ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತಾ ಇದ್ವಿ. ಮುಂದೇನೂ ಸುಮಾರು ವರ್ಷಗಳು ಈ ಕಾರ್ಯಕ್ರಮ ಮಾಡಬೇಕು, ಆ ತಾಯಿ ಸೇವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಯಾರ್ಯಾರು ನಮಗೆ ಏನೋ ಒಂದು ಪೂಜಾ ಕಾರ್ಯಕರ್ತರಿದ್ದಾರೆ ಅವ್ರಿಗೆಲ್ಲರಿಗೂ ಹೃತ್ಪೂರ್ವಕವಾಗಿ ಧನ್ಯವಾದಗಳು. ನಮಸ್ಕಾರ.